Hi all, welcome back to my channel. ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಾನು ಒಂದು ರೆಸಿಪಿ ಮಾಡಿದ್ದೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ಸೊ ಕೇಕ್ ಥರನೇ ಬರುತ್ತೆ, ಆದರೆ ಬಟ್ ಕೇಕ್ ಅಲ್ಲ, ಇದೊಂಥರ ಡಿಫ್ರೆಂಟ್ ರೆಸಿಪಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅದು ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಸದ್ಯದಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಶೂಟ್ ಮಾಡಿ ಇಟ್ಟಿದ್ದೀನಿ, ಬಟ್ ರೆಕಾರ್ಡಿಂಗ್ ಇನ್ನೂ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಒಂದೆರಡು ದಿನ ಲೇಟ್ ಆಗುತ್ತೆ. ಇದು ನನ್ನ ಮಗಳೀಗ ಎದ್ದಿದ್ದಾಳೆ, ಹಾಗಾಗಿ ಅವಳದು ಸ್ವಲ್ಪ ಗಲಾಟೆ ಜಾಸ್ತಿ. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕೊನೆಯವರೆಗೂ ನೋಡಿ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಏನಾದರೂ ಒಂದಾಯಿತು ನಿಮ್ಮ ಕಡೆಯಿಂದ ಒಂದು ಕಮೆಂಟ್ ಇರಲಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ನನ್ನ ವೀಡಿಯೋಸು ಬೇರೆಯವ್ರು ಕೂಡ ನೋಡಲಿಕ್ಕೆ ಎಲ್ಪ್ ಆಗುತ್ತೆ ಅಷ್ಟೇ, ಅದರಿಂದ ಇನ್ನೇನು ಆಗೋದಿಲ್ಲ. ಸೊ ದಯವಿಟ್ಟು ಏನಾದರೂ ಒಂದು ಸ್ಮೈಲ್ ಸಿಂಬಲ್ ಆದರೂ ಆಯಿತು, ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವತ್ತು ನಾವು ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಮನೆ ಪೂರ್ತಿ, ಇಡೀ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಯಾಕಂತಂದರೆ ಬುಧವಾರ ಹಬ್ಬ ಇದೆ ನಮ್ಮ ಊರಲ್ಲಿ, ಅಮಾವಾಸ್ಯೆ ಇರೋದ್ರಿಂದ ಆವತ್ತು ಹಬ್ಬ ಮಾಡ್ತಾರೆ. ಮಾರ್ನಮಿ ಹಬ್ಬ, ಹಿರಿಯರ ಪೂಜೆ. ಸೊ ಅದು ಇರೋದ್ರಿಂದ ಇವತ್ತು ಎಲ್ಲ ಪೂರ್ತಿಯಾಗಿ ಕ್ಲೀನಿಂಗ್ ಇದೆ. ಇವೆಲ್ಲ ಅಡುಗೆ ಮನೆ ಎಲ್ಲ ಪಾತ್ರೆಗಳು, ಬೇಡದೇ ಇರೋವು, ಬೇಕಿರೋವು ಎಲ್ಲ ಕೂಡ ಇದೆ. ನನಗೆ ಇದು ಅಷ್ಟು ಆಲ್ಮೋಸ್ಟ್ ಅರ್ಧಕ್ಕರ್ಧ ಯೂಸ್ ಆಗೋದಿಲ್ಲ, ಹಾಗಾಗಿ ಬೇರೆ ಅಟ್ಟದ ಮೇಲೆ ಇಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಎತ್ತಿಡ್ತೀನಿ. ಮೇಲ್ಗಡೆ ಸಜ್ಜೆ ಮೇಲೆ ಪೂರ್ತಿ ಬಾಕ್ಸ್ಗಳು ಮತ್ತು ತಪ್ಪಲೆಗಳು ಈ ಥರದ್ದೆಲ್ಲ ಬೇಡದೇ ಇರೋಂಥವೇ ಇದ್ದು, ನನಗೆ ಬೇಡದೇ ಇರೋಂಥವು. ಸೊ ಅವನ್ನೆಲ್ಲ ಈಗ ಒಳಗಡೆ ರೂಮಲ್ಲಿ ಇನ್ನೊಂದು ಅಟ್ಟ ಥರ ಮಾಡಿಸಿದ್ದಾರೆ, ಸಿಂಪಲಾಗಿದೆ, ಅಲ್ಲಿ ಇಡ್ತೀನಿ. ಸೊ ನೋಡಿ, ಈಗ ನಮ್ಮ ಅಡುಗೆ ಮನೆ ಈ ರೀತಿಯಾಗಿ ಇದೆ. ಇದೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಇವತ್ತು ಬೆಳಗ್ಗಿಂದ ಬರೀ ಕ್ಲೀನಿಂಗ್ ಕೆಲಸನೇ ಇದೆ. ಈ ಸೌತೆಕಾಯಿ ಎಲ್ಲ ದನಿಗೆ ಕುಯ್ದಾಕಬೇಕು. ಮತ್ತು ನನ್ನ ಹಸ್ಬೆಂಡು ಬೆಳಗ್ಗೆನೇ ಹೋಗಿ RMCಲಿ ತರಕಾರಿ ಎಲ್ಲ ತೊಗೊಂಬಂದಿದ್ದಾರೆ, ಹಬ್ಬಕ್ಕೆ ಬೇಕಲ್ಲ, ಹಾಗಾಗಿ ತರಕಾರಿ ಹಬ್ಬಕ್ಕೆ ಏನೇನು ಬೇಕೋ ಆ ಥರದ್ದೆಲ್ಲ ಐಟಮ್ಸು ತೊಗೊಂಬಂದಿದ್ದಾರೆ. ಈಚೆ ಕಡೆ ನಾವು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಇಲ್ಲಿ ಆರಾಕಿದ್ದು. ಈಗ ಮಧ್ಯಾಹ್ನ ಆಗಿದೆ. ನಾನು ಸ್ವಲ್ಪ ಪಾತ್ರೆನ ಒಳಗಡೆ ಇಟ್ಟಿದ್ದೀನಿ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ಬಾಕ್ಸು ಅದೆಲ್ಲ, ಸೊ ಅದನ್ನೆಲ್ಲ ತೊಗೊಂಡೋಗಿ ಒಳಗಡೆ ಇಟ್ಟಿದ್ದೀನಿ. ಅದೆಲ್ಲ ಆರಿದೆ, ಈಗ ಮಳೆ ಬರೋ ಥರ ಇದೆ, ಹಂಗಾಗಿ ತೊಗೊಂಡೋಗ್ಬಿಟ್ಟು ಒಳಗಡೆ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಅತ್ತೆಯವ್ರು ನೋಡಿ ತೊಳಿತಾ ಇದ್ದಾರೆ. ಸೊ ಈ ಕಡೆ ನಾನು ತೊಳಿತಾ ಇದ್ದೆ, ಈ ಕಡೆ ನಮ್ಮ ಅತ್ತೆ ಬೆಳಗ್ಗೆ ಕೊಡ್ತಾಯಿದ್ರು. ಈಗ ನನ್ನ ಮಗಳು ಎದ್ದಿದ್ಲಲ್ಲ, ಹಂಗಾಗಿ ನನ್ನ ಮಗಳನ್ನ ಎತ್ಕೊಂಡಿದ್ದೀನಿ. ನಮ್ಮ ಅತ್ತೆ ಒಬ್ಬರೇ ತೊಳಿತಾ ಇದ್ದಾರೆ. ಹಬ್ಬ ಬಂದರೆ ಎಷ್ಟು ಕೆಲಸ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಬರೀ ಕ್ಲೀನ್ ಮಾಡೋದೇ ಆಯಿತು. ಈ ಸಲ ನಾವು 2 ದಿನ ಕ್ಲೀನಿಂಗ್ ಮಾಡಿದ್ದೀವಿ. ಯಾಕಂದರೆ ನನ್ನ ಮಗಳು ಬಿಡಲೇ ಇಲ್ಲ. ಅವಳನ್ನ ಮಲಗಿಸ್ಬೇಕು, ಮತ್ತು ಅವಳಿಗೆ ಫೀಡ್ ಮಾಡಬೇಕು, ಅವಳಿಗೆ ಫುಡ್ ಕೊಡಬೇಕು, ನೀರು ಕುಡಿಸ್ಬೇಕು. ಅವಳು ಇವಾಗ ಜಾಸ್ತಿ ಹೊತ್ತು ಮಲಗ್ತಾ ಇಲ್ಲ, ಹಂಗಾಗಿ ಅವಳನ್ನ ಸ್ವಲ್ಪ ಹೊತ್ತು ಎತ್ಕೋಬೇಕು. ನೋಡಿ ಎಷ್ಟು ತರಲೆ ಆಗಿದ್ದಾಳೆ. ಇವಾಗ ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಹೋಗೋದು ಕಲಿತಾ ಇದ್ದಾಳೆ ನನ್ನ ಮಗಳು. ಹಂಗಾಗಿ ಸ್ವಲ್ಪ ಗಲಾಟೆ ಜಾಸ್ತಿ ಅವಳದು. ಯಾರಾದರೂ ಒಬ್ಬರು ಅವಳ ಹತ್ರ ಇರಲೇಬೇಕು. ಹಂಗಾಗಿ ಅವಳನ್ನ ಇವಾಗ ನಾನು ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಪಾತ್ರೆ ಬೆಳಗೋದು, ಮತ್ತು ಸ್ವಲ್ಪ ಹೊತ್ತು ಬಂದು ಅವಳನ್ನ ನೋಡ್ಕೊಳೋದು, ಇದೇ ಕೆಲಸ ಆಗಿದೆ ನನಗೆ. ಹಾಗಾಗಿ ಈ ಸಲ ಬೇಗ ಬೇಗ ಕೆಲಸನೇ ಮುಗೀತಾ ಇಲ್ಲ. ನೋಡಿ ಇಷ್ಟು ಪಾತ್ರೆ ಎಲ್ಲ ತೊಳೆದಿರೋ ಅಂಥವು ಈಚೆ ಕಡೆ ಇದ್ದವನ್ನೆಲ್ಲ ತೊಗೊಂಬಂದು ಒಳಗಡೆ ಇಟ್ಟಿದ್ದೀನಿ. ಇನ್ನು ಮನೆ ಪೂರ್ತಿ ಕ್ಲೀನಿಂಗ್ ಇದೆ, ಇನ್ನು ಯಾವುದು ಕೂಡ ಮಾಡಿಲ್ಲ. ಬರೀ ಕ್ಲೀನಿಂಗೇ ಮಾಡ್ಕೊಂಡು ಕೂತ್ಕೊಳೋದಕ್ಕೆ ಆಗಲ್ಲ ಅಲ್ವಾ, ನನ್ನ ಮಗಳಿಗೂ ಟೈಮ್ ಕೊಡಬೇಕು. ಹಾಗಾಗಿ ಆವಾಗವಾಗ ಈ ಥರ ಫ್ರೀ ಟೈಮ್ ಸಿಕ್ಕಿದಾಗ, ಮತ್ತು ಅವಳು ಎದ್ದಿರ್ತಾಳಲ್ಲ ಆ ಟೈಮಲ್ಲೆಲ್ಲ ಅವಳನ್ನ ಎತ್ಕೊಂಡು ಅವಳನ್ನ ಆಟ ಆಡಿಸೋದೆ ಆಗುತ್ತೆ. ಹಂಗಾಗಿ ಈ ಸಲ ಬೇಗ ಬೇಗ ಕ್ಲೀನಿಂಗ್ ಮಾಡಿದ್ದೇ ಆಗಲ್ಲ. ನಾವು ಬರೀ ಮನೆ ಕೆಲಸನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳನ್ನ ಯಾರು ನೋಡ್ಕೊತಾರೆ ಅಲ್ವಾ, ಮಕ್ಕಳಿಗೂ ಟೈಮ್ ಕೊಡಬೇಕು. ತಾಯಿಗಿಂತ ಚೆನ್ನಾಗಿ ಯಾರು ನೋಡ್ಕೊಳೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ತಾಯಿ ನೋಡ್ಕೊಳೋಂಗೆ ಯಾರಿಗೂ ಕೂಡ ಸಾಧ್ಯ ಆಗಲ್ಲ ಮಕ್ಕಳನ್ನ ನೋಡ್ಕೊಳೋದಕ್ಕೆ. ಮಕ್ಕಳಿಗೆ ಏನು ಬೇಕು ಏನು ಬೇಡ ಅದೆಲ್ಲ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಅಜ್ಜಿ ತಾತ ಅವರಪ್ಪ ಯಾರಿಗೂ ಕೂಡ ಅಷ್ಟಾಗಿ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ನಾನೇ ಅವಳನ್ನ ಜಾಸ್ತಿ ನೋಡ್ಕೊಳೋದು. ಅವಳಿಗೆ ಸ್ನಾನ ಮಾಡಿಸೋದ್ರಿಂದ ಇದ್ದು ಅವಳಿಗೆ ಕ್ರೀಮ್ ಹಾಕೋದು, ಬಟ್ಟೆ ಹಾಕೋದು, ಅವಳ ಕಕ್ಕ ಕ್ಲೀನ್ ಮಾಡೋದು, ಮತ್ತು ಉಚ್ಚೆ ಕ್ಲೀನ್ ಮಾಡೋದು. ಸೊ ಇದು ಪ್ರತಿಯೊಂದು ಅವಳದು ಏನೇ ಕೆಲಸ ಇದ್ದರೂ ಕೂಡ ನಾನೇ ಜಾಸ್ತಿ ಮಾಡೋದು. ಇವಾಗ ಸಾಲಿಡ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಿ, ಅದು ಕೂಡ ಕೊಡಬೇಕು ಅವಳಿಗೆ. ಮತ್ತು ನೀರು ಕುಡಿಸ್ಬೇಕು, ಮತ್ತು ವಿಟಮಿನ್ D3 drops ಹಾಕಬೇಕು. ಇದೆಲ್ಲ ಕೂಡ ನಾನೇ ಮಾಡಬೇಕು. ಸೊ ಅವಳು ನೋಡ್ಕೊಳೋದು, ಅವಳ ಕೆಲಸ ಎಲ್ಲ ನನಗೇನು ಭಾರ ಅಂತ ಅನಿಸೋದಿಲ್ಲ. ಅವಳ ಕೆಲಸ ಏನೇ ಇದ್ದರೂ ನಾನು ಇಷ್ಟಪಟ್ಟೆ ಮಾಡ್ತೀನಿ ಹೊರತು ಕಷ್ಟಪಟ್ಟೇನು ಮಾಡೋದಿಲ್ಲ. ಅವಳು ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಅವಳ ಜೊತೆ ಆಟ ಆಡ್ತಿದ್ರೆ ಅವಳಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ನಮಗೂ ಕೂಡ ಕೆಲಸ ಮಾಡಿ ಸುಸ್ತಾಗಿರುತ್ತಲ್ಲ, ಹಾಗಾಗಿ ನಮಗೂ ಕೂಡ ರೆಸ್ಟ್ ಅನ್ನೋದು ಸಿಗುತ್ತೆ. ಮತ್ತು ಅವಳ ಮುಖ ನೋಡಿ ಅವಳು ನಕ್ಕಾಗ ನಮಗೂ ಕೂಡ ನಗು ಬರುತ್ತೆ. ಎಷ್ಟೇ ಸಾಕಾಗಿದ್ದರೂ ಕೂಡ ಅವಳನ್ನ ನೋಡಿದಾಗ ಅಷ್ಟೇ ಖುಷಿಯಾಗುತ್ತೆ ನಮಗೂ ಕೂಡ. ಮನೆಯಲ್ಲಿ ಮಕ್ಕಳು ಇದ್ರೇ ಒಂಥರ ಚಂದ. ಅವರ ಆಟ ಮತ್ತು ಅವರ ತುಂಟಾಟ, ಅವರ ತೊದಲು ಮಾತುಗಳು, ಅವರ ನಗು, ಅವರ ಅಳು, ಇದೆಲ್ಲ ಕೇಳ್ತಾ ಇರಬೇಕು. ಆವಾಗಲೇ ಬೇಜಾರು ಅನ್ನೋದು ಆಗೋದಿಲ್ಲ. ಎಲ್ಲರ ಮನೆಯಲ್ಲೂ ಮಕ್ಕಳಿರೋದಿಲ್ಲ, ಬಟ್ ಮಕ್ಕಳಿರೋ ಅಂಥವ್ರು ತುಂಬ ಅದೃಷ್ಟ ಮಾಡಿರ್ತಾರೆ. ಸೊ ಅದೃಷ್ಟ ನನಗೂ ಕೂಡ ಇವಾಗಷ್ಟೇ ಬಂದಿದೆ, ಒಂದು 6 ಮಂತ್ ಆಗಿದೆ ಈಗ. ನನ್ನ ಲೈಫ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಖುಷಿಯಾಗಿದ್ದೀನಿ ನಾನಂತೂ. ನನ್ನ ಮಗಳು ತುಂಬ ಬಜಾರಿ ಮತ್ತು ಅಷ್ಟೇ ತುಂಟಾಟ ಕೂಡ ಮಾಡ್ತಾಳೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನೀವು ನೋಡಿರ್ಬೋದು, ಅವಳ ವಾಯ್ಸೆಲ್ಲ ಕೇಳಿರ್ಬೋದು. ಎಷ್ಟು ಗಲಾಟೆ ಅಂದರೆ ಅಷ್ಟು ಗಲಾಟೆ ಇರುತ್ತೆ ಅವಳದು. ಯಾವಾಗಲೂ ಅವಳು ಎದ್ದಿದಾಗ ಯಾವಾಗಲೂ ಇದೇ ಥರ ಇರುತ್ತೆ. ಅವಳು ಮಲಗಿದ್ದಾಗ ಸ್ವಲ್ಪ ಸೈಲೆಂಟಾಗಿರುತ್ತೆ ನಮ್ಮನೆ, ಬಟ್ ಅವಳು ಎದ್ದಿದ್ದಾಗ ಮಾತ್ರ ಜಾಸ್ತಿ ವೈಲೆಂಟಾಗಿರುತ್ತೆ ನಮ್ಮನೆ. ಮಕ್ಕಳಿಗೆ ನೀರು ಜಾಸ್ತಿಯಾಗಿ ಕುಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದರು. ನನ್ನ ಮಗಳಿಗೆ ನೀರು ಜಾಸ್ತಿ ಕೊಡಬೇಕು ಅಂತ. ಸೊ ಒಂದು ಡ್ರಾಪ್ಸ್ ಕೊಟ್ಟಿದ್ದಾರೆ. ಅದೇನೆಂದರೆ ಬ್ಲಡ್ಡು ಜಾಸ್ತಿ ಆಗೋದಕ್ಕೆ. ಹಾಗಾಗಿ ಸ್ವಲ್ಪ ಜಾಸ್ತಿಯೇ ನೀರು ಕುಡಿಸ್ತಾ ಇದ್ದೀನಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಥರ 3 ಟೈಮು ಅವಳಿಗೆ ನೀರು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ. ಮತ್ತು ಅವಳಿಗೆ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಹೋದಾಗ ಇನ್ನೊಂದು ಟಾನಿಕ್ ಕೊಟ್ಟಿದ್ದರು. ಏನಪ್ಪ ಅಂದರೆ ಅದು ಜಂತುಹುಳದ್ದು. ಅದು 15 ದಿನಕ್ಕೆ ಒಂದು ಸಲ ಹಾಕೋದಕ್ಕೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಕುಡಿಸಿ ಅಂತ ಹೇಳಿದ್ದಾರೆ. ನಾವು ಎಷ್ಟು ನೀರು ಕುಡಿಸ್ತೀವೋ ಅಷ್ಟೇ ಮಗು ಆರೋಗ್ಯವಾಗಿರುತ್ತೆ. ಈಗ ಹೆಂಗೂ 6 ಮಂತ್ ಕಂಪ್ಲೀಟ್ ಆಗಿದೆ, ಅವಳಿಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಬರೀ ರಾಗಿ ಸರಿ ಒಂದೇ ಕೊಡ್ತಾ ಇರೋದಿನ್ನ. ಇನ್ನು ಬೇರೆ ಬೇರೆ ಥರದ್ದು ಕೊಡಬೇಕು. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನೇನು ಕೊಡ್ತೀನಿ ಏನೇನು ಕೊಡಲ್ಲ ಅಂತ ಹೇಳಿ. ನಾನು ಅವಳಿಗೆ ಏನೇನು ತಿನ್ನಿಸ್ತೀನಿ ಅದೆಲ್ಲ ಕೂಡ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ.
No, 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 no.
ನಮ್ಮ ಮನೆ ಒಳಗೆ ಹೊಸ ಗೆಸ್ಟ್ ಬಂದಿದ್ದಾರೆ. ಸೊ ನೋಡಿ, ಇವರೇ ಅವರು. ನಮ್ಮ ಮನೆಯಲ್ಲಿ ಈ ಥರ ಏನಾದರೂ ಪ್ರಾಣಿಗಳು, ಪಕ್ಷಿಗಳು ಏನಾದರೂ ಬಂದರೆ ನಾವು ಸಾಯಿಸೋದಿಲ್ಲ, ಹೀಗೆ ಈಚೆ ಕಡೆ ಬಿಡ್ತೀವಿ. ನಾನಿಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬ ಮಳೆ ಬರ್ತಿದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ ಇಲ್ಲೆಲ್ಲ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಇವತ್ತಿನ ಒಂದು ವಿಡಿಯೋ ಸಿಂಪಲ್ ವ್ಲಾಗು. ಸೊ ದಯವಿಟ್ಟು ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. Take care, bye. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳಿಗೆ ನಿದ್ದೆ ಬಂದಿದೆ, ಸೊ ನಾನು ಮಲಗಿಸ್ತೀನಿ. So take care, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.